ಶೂನ್ಯತೆಗಳ ಮೊತ್ತ is equal to minus b divided by a. ಆನಂತರ ಶೂನ್ಯತೆಗಳ ಗುಣಲಬ್ಧ is equal to c divided by a. ಒಂದಿಷ್ಟು ಹುಡುಗರಿಗೆ ಏನಪ್ಪಾ ಅಂದ್ರೆ ಡೌಟ್ ಬರ್ಬೋದು, ಏನ್ರಿ ಇಲ್ಲ 5x plus 2x ಬರೋ ಬದಲಿ ನಾವು 2x plus 5x ಬರೆದ್ರೆ ನಡೀತೈತಾ ಅಂತಂದ್ರೆ ನಡೀತೈತ್ರಿ. ಅವಾಗ್ಲೂ ಸಹಿತ ನಿಮ್ಗೆ ಬರುವಂತ ಉತ್ತರಗಳು ಏನಂತಂದ್ರ ಅದೇ ಉತ್ತರ ಬರ್ತಾವ ಹೊರತಾಗಿ ಬೇರೆ ಉತ್ತರ ಬರಲ್ಲ. ಆ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಕೊಟ್ಟು ಆ ಒಂದು ಬಹುಪದೋಕ್ತಿಯನ್ನ ಬರಿ ಅಂತಂತಂದ್ರೆ ಆ ಬಹುಪದೋಕ್ತಿಗೆ ಒಂದು ಸೂತ್ರದರಿ ಏನಂತಂದ್ರೆ p of x is equal to x square minus alpha plus beta into x plus alpha into beta. ಇದು ಪ್ಲಸ್ ಇರ್ಬೇಕಂದ್ರೆ ಇವೆರಡು ಚಿಹ್ನೆ ಪ್ಲಸ್ ಇರಬೇಕು ಅಥವಾ ಎರಡು ಚಿಹ್ನೆ ಏನಾಗಿರ್ಬೇಕು ಅಂದ್ರೆ ಮೈನಸ್ ಆಗಿರ್ಬೇಕು. ಓಕೆ, ಸೊ -3 ಇಂಟು -4 ಮಾಡಿದ್ರೆ ಪ್ಲಸ್ 12 ಬರುತ್ತೆ, -3 -4 ಮಾಡಿದ್ರೆ -7 ಬರುತ್ತೆ. ಇಲ್ಲಿವರೆಗೂ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ, ಇಲ್ಲ ಸರ್ that ಇದು ಬಿಟ್ಟು ನಮ್ಗೆ ಇನ್ನೂ ಬೇರೆ ಡೌಟ್ಸ್ ಇದಾವು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರಿ, ನಿಮ್ಗೆ ಸ್ವಲ್ಪ ಹೊತ್ತಿನೊಳಗೆ ಏನಂತಂದ್ರೆ ಉತ್ತರ ನಾನು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೇನೆ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗೆ ನಮ್ಮ 10ನೇ ತರಗತಿ ಗಣಿತ ವಿಷಯದ 2 ಅಂಕದ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಅವು 40ರಿಂದ 50ರವರೆಗೆ ಇದ್ವು. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ 3 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ್ರಿ. ಅವು ಏನದಾವ ಅಂತಂದ್ರೆ 51ರಿಂದ 54ರವರೆಗೂ ಅದಾವು. ಓಕೆನಾ? ಸರಿ, ದಟ್ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಕಿನ ಮುಂಚೆ ಆಲ್ರೆಡಿ ನನ್ನ ಒಂದು ಪರಿಚಯ ನಿಮ್ಗೆ ಇತ್ತಂದ್ರೆ ಒಳ್ಳೇದು. ಇಲ್ಲ ಸರ್ ನಿಮ್ಮ ವಿಡಿಯೋನ ನಾವು ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದೀವಿ ಅಂತಂತಂದ್ರೆ ನನ್ನ ಒಂದು ಕಿರು ಪರಿಚಯವನ್ನ ನಾನು ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದೇಳಿ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ MTech ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಹೇಳ್ತೇನೆ. ಓಕೆ ರೈಟ್, ಸೊ ಬನ್ನಿ ನಮ್ಮ ಒಂದು 3 ಅಂಕದ ಮೊದಲನೇ ಪ್ರಶ್ನೆ ನೋಡೋಣ. ಅದು 51ನೇದು ಏನದ್ರಿ? P of x is equal to x square minus 2x minus 8. 51ನೇ ಪ್ರಶ್ನೆ, P of x is equal to x square minus 2x minus 8. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿದಾರೆ. ಫಸ್ಟ್ ಮೊದಲು ಏನಪ್ಪಾ ಅಂದ್ರೆ ಇದರ ಶೂನ್ಯತೆಗಳನ್ನ ಕಂಡುಹಿಡಿ ಅಂತಂದಾರ್ರಿ. ಸೊ ಇದರ ಶೂನ್ಯತೆಗಳನ್ನ ಕಂಡುಹಿಡಿಯೋಣ. ಇದರ ಶೂನ್ಯತೆಗಳನ್ನ ಕಂಡುಹಿಡಿಬೇಕು ಅಂತಂದ್ರೆ ಏನಪ್ಪಾ ಅಂದ್ರೆ ಇದಿಷ್ಟು 0 ಆಗಿರ್ಲಿ ಅಂತ ತಿಳ್ಕೊಳ್ಳೋಣ. ಹಾಗಂದ್ರೆ ಏನ್ರಿ, P of x is equal to 0 ಆಗಿರ್ಲಿ. ಓಕೆ, ಎದ್ರ ಸಲುವಾಗಿ ನಾವು ಇದನ್ನ 0 ಆಗಿರ್ಲಿ ಅಂತ ಹೇಳಿ ತಿಳ್ಕೊತೀವಿ. ಯಾಕಂದ್ರೆ ಅವ್ರು ಶೂನ್ಯತೆಗಳನ್ನ ಕಂಡುಹಿಡಿ ಅಂದ್ರಲ್ರಿ, ಅದ್ರ ಸಲುವಾಗಿ ಮೊದ್ಲಕ್ಕಿಂತ 0 ಅಂತ ಅನ್ಕೊಳ್ಳೋಣ. ಆನಂತರ ನಮ್ಗೆ ಏನಪ್ಪಾ ಅಂತಂದ್ರೆ ಅದರ x ಬೆಲೆ ಸಿಗ್ತೈತಿ. ಅದು ಏನಾಗಿರ್ತೈತಿ ಅಂದ್ರೆ ಈ ಕೊಟ್ಟಿರುವಂತಹ ಬಹುಪದೋಕ್ತಿಯ ಶೂನ್ಯತೆ ಆಗಿರ್ತೈತಿ. Okay, so P of x equal to 0 ಆಗಿರ್ಲಿ ಅಂತಂದ್ರೆ ಇದೇನ್ರಿ, x square minus 2x minus 8 is equal to ಏನಾಗುತ್ತೆ ಅಂತಂದ್ರೆ 0 ಆಗಿರುತ್ತೆ. ಓಕೆ ಸರಿ, ಈಗ x square ನ ಸಹಗುಣಕ ಮತ್ತು 8 ಈ ಒಂದು ಸ್ಥಿರಾಂಕವನ್ನ ಏನಪ್ಪಾ ಅಂದ್ರೆ ಇವೆರಡನ್ನು ಗುಣಿಸೋಣ. x square ನ ಸಹಗುಣಕ ಒಂದದ, 1 ಇಂಟು -8 ಅಂದ್ರೆ ಏನ್ ಬರ್ತರಿ?
-8 ಬರ್ತೈತಿ. ಓಕೆ, ಗುಣಿಸಿದ್ರೆ ನಮಗೆ -8 ಬರ್ಬೇಕು. ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನ್ ಬರ್ಬೇಕು ಅಂದ್ರೆ ಈ ಮಧ್ಯದ ಪದ ಮಿಡಲ್ ಟರ್ಮ್ ಬರ್ಬೇಕ್ರಿ, ಮಧ್ಯದ ಪದ ಬರ್ಬೇಕು. ಅದೇನದ ಅಂತಂದ್ರೆ -2 ಅದ. ಅಂತ ಎರಡು ಸಂಖ್ಯೆಗಳನ್ನ ನಾವಿಲ್ಲಿ ಕಂಡುಹಿಡಬೇಕು. ಗುಣಿಸಿದ್ರೆ -8, ಕೂಡಿಸಿದ್ರೆ ಅಥವಾ ಕಳೆದ್ರೆ -2. ಸೊ ಮೊದ್ಲಕ್ಕೆ ಚಿಹ್ನೆ ಬಗ್ಗೆ ತಲೆ ಕೆಡಿಸ್ಕೋದು ಬೇಡ. ಮೊದ್ಲಕ್ಕೆ 8 ಗುಣಿಸಿದ್ರೆ 8 ಬರ್ಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ 2 ಬರ್ಬೇಕಂತಂದೇಳಿ ನೋಡೋಣ. ಆ ನಂತರ ಚಿಹ್ನೆನ ಆಟೋಮೆಟಿಕ್ ಆಗಿ ನಾವು ತೊಗೊಂಬರ್ಲಿಕ್ಕೆ ಬರ್ತೈತಿ. ಓಕೆನಾ? ರೈಟ್. ಸೊ ಯಾವ ಎರಡು ನಂಬರ್ ಯಾವಪ್ಪ ಅಂತಂದ್ರೆ 4 ಮತ್ತು 2. ಓಕೆ, 4 2 8, 4 2 ಕಳೆದ್ರೆ ಏನ್ ಬರ್ತೈತಿ ಅಂತಂದ್ರೆ 2 ಬರ್ತೈತಿ. ಈಗ ಚಿಹ್ನೆ ಬಗ್ಗೆ ವಿಚಾರ ಮಾಡೋಣ ಅಂತ. ಇಲ್ಲಿ 2 ಬರ್ಬೇಕಂದ್ರಿ ಯಾವ ಸಂಖ್ಯೆ ಹಿಂದೆ ಮೈನಸ್ ಇರ್ಬೇಕು ಅಂತಂದ್ರೆ ದೊಡ್ಡ ಸಂಖ್ಯೆ ಹಿಂದೆ ಏನಪ್ಪಾ ಅಂದ್ರೆ ಮೈನಸ್ ಇರ್ಬೇಕಾಗತ್ತೆ. ಯಾಕ್ರಿ? -4 ಪ್ಲಸ್ 2 ಮಾಡಿದ್ವಿ ಅಂದ್ರೆ ನಮ್ಗೆ ಏನ್ ಸಿಗ್ತೈತಿ ಅಂದ್ರೆ -2 ಸಿಗ್ತೈತಿ. ಅದೇ ರೀತಿಯಾಗಿ -4 ಇಂಟು 2 ಮಾಡಿದ್ವಿ ಅಂತಂದ್ರೆ -8 ಸಿಗ್ತೈತಿ. ಹಂಗಂದ್ರೆ ಈ ಮಧ್ಯದ ಪದವನ್ನ ನಾವು ಯಾವ ರೀತಿ ಇದನ್ನ ಏನಂತಂದ್ರೆ ಡಿವೈಡ್ ಮಾಡ್ಕೊಳ್ಳೋಣ, ಬರ್ಕೊಳ್ಳೋಣ ಅಂತಂದ್ರೆ -4x plus 2x minus 8 is equal to 0 ಅಂತ ಬರ್ಕೊಳ್ಳೋಣ ಅಂತ. ಓಕೆ, ಸರಿ. ಹಂಗಂದ್ರೆ ಇವೆರಡರೊಳಗೂ ನಾವು ಕಾಮನ್ ಏನ್ ತೆಗಿಬೋದ್ರಿ? ಸಾಮಾನ್ಯವಾಗಿ ಏನ್ ತೆಗಿಬೋದು ಅಂದ್ರೆ ಎಕ್ಸ್ ಅನ್ನ ತೆಗಿಬೋದು. ಇಲ್ಲಿ ಒಂದ್ ಎಕ್ಸ್ ಹೋಯ್ತು ಅಂದ್ರೆ ಇನ್ನೊಂದ್ ಎಕ್ಸ್ ಉಳಿತು. ಮೈನಸ್ ಎಕ್ಸ್ ಗೆ ಎದರಿಂದ ಗುಣಾಕಾರ ಮಾಡಿದ್ರೆ -4x ಬರ್ತೈತಿ ಅಂತಂದ್ರೆ -4 ಲಿಂದ ಗುಣಿಸಿದ್ರೆ ನಮಗ ಬರ್ತದೆ. ಓಕೆ, ಸೊ ಇದನ್ನ ನೀವು ಇಲ್ಲಿ ಕಾಮನ್ ತೆಗೆದಾದ್ರು ಮಾಡ್ರಿ, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಇಲ್ಲಿ ಎಕ್ಸ್ ಮೈನಸ್ 4 ಬಂದೈತಿ ಅಂತಂದ್ರೆ ಇಲ್ಲಿ ನೀವು ಎಕ್ಸ್ ಮೈನಸ್ 4 ಅಂತ ಬರ್ಕೊಂಡ್ಬಿಡ್ರಿ. ಓಕೆ, ಸೊ ಎದ್ರ ಸಲುವಾಗಿ ಅಂತಂತಂದ್ರೆ ಈಗ ನಾವು ಇದನ್ನ ಡಿವೈಡ್ ಮಾಡಿರುವಂತ ಉದ್ದೇಶ ಏನೇ ಅಂತಂದ್ರೆ ಎರಡು ಕಡೆ ಸೇಮ್ ಬರೋ ತರ ನಾವೇನಪ್ಪಾ ಅಂದ್ರೆ ಡಿವೈಡ್ ಮಾಡ್ಕೊಂಡಿರ್ತೀವಿ. ಓಕೆ, ಇಲ್ಲಿ ನಮಗ್ 2x ಐತ್ರಿ, ಇಲ್ಲಿ x ಅದ. ಈ x ಗೆ ಎದರಿಂದ ಗುಣಿಸಿದ್ರೆ 2x ಬರ್ತೈತಿ ಅಂತಂದ್ರೆ ಎರಡರಿಂದ ಗುಣಿಸಿದ್ರೆ ಬರ್ತೈತಿ. ಸೊ ಅದನ್ನ ನಾವು ಪ್ಲಸ್ 2 ಅಂತ ಬರ್ಕೊಳ್ಳೋಣ ಅಂತ. ಓಕೆ, ಈಗ ಇದನ್ನ ಇಂಟು ಮಾಡಿ ನೋಡ್ರಿ, ಬರ್ತದೆ ಇಲ್ಲಿ ನೋಡ್ರಿ. 2 into x 2x, 2 into -4 -8. ನಾವು ಮಾಡಿದ್ದು ಸರಿ ಅದ. ಇವೆರಡರೊಳಗೆ ಏನ್ ಕಾಮನ್ ತೆಗಿಬೋದ್ರಿ? X minus 4 common ತೆಗಿಬೋದು. ಇಲ್ಲಿ x minus 4 common ತೆಗೆದ್ರೆ ಇಲ್ಲಿ ಏನು ಉಳಿತೈತಿ ಅಂತಂದ್ರೆ x ಉಳಿತೈತಿ, ಇಲ್ಲಿ ಏನು ಉಳಿತೈತಿ ಅಂದ್ರೆ ಪ್ಲಸ್ 2 ಉಳಿತೈತಿ, is equal to 0. ಇವೆರಡನ್ನು ಇಂಟು ಮಾಡಿದ್ರೆ 0 ಬರ್ತದ ಅಂತಂತಂದ್ರೆ ಈಗ ನಮಗ ಇದಾದ್ರೂ 0 ಆಗಿರ್ಬೇಕು, ಅಥವಾ ಈ x plus 2 ಆದ್ರೂ ಏನಾಗಿರ್ಬೇಕು ಅಂತಂದ್ರೆ 0 ಆಗಿರ್ಬೇಕು. ಬ್ರಾಕೆಟ್ ಬರೆಯುವಂತ ಅವಶ್ಯಕತೆ ಇಲ್ಲ. x minus 4 ಆದ್ರೂ 0 ಆಗಿರ್ಬೇಕು, ಅಥವಾ x plus 2 ಏನಾದ್ರೂ ಏನಂತಂದ್ರೆ 0 ಆಗಿರ್ಬೇಕು. -4 ಬಲಗಡೆ ಹೋದ್ರೆ ಏನಾಗತ್ರಿ? ಪ್ಲಸ್ 4 ಆಗ್ತತಿ. ಅಥವಾ ಈ ಪ್ಲಸ್ 2 ಬಲಗಡೆ ಹೋದ್ರೆ ಏನಾಗುತ್ತೆ ಅಂತಂದ್ರೆ -2 ಆಗ್ತತಿ. ಹಂಗಂದ್ರೆ ಇದರಲ್ಲಿ ಏನಂತಂದ್ರೆ ಒಂದು ಶೂನ್ಯತೆ ಏನಂತಂದ್ರೆ 4 ಆಗಿರ್ತೈತಿ, ಆನಂತರ ಇನ್ನೊಂದು ಶೂನ್ಯತೆ ಏನಾಗಿರ್ತೈತಿ ಅಂತಂದ್ರೆ -2 ಆಗಿರ್ತೈತಿ. ಈಗ ನಾವು ಶೂನ್ಯತೆಗಳನ್ನ ಕಂಡುಹಿಡಿದ್ವಿ. ಅವ್ರು ಅಲ್ಲಿಗೆ ನಿಂತಿಲ್ಲ ರೀ. ಮುಂದೆ ನಮ್ಗೆ ಏನಪ್ಪಾ ಅಂದ್ರೆ ಮುಂದುವರೆದು ಏನ್ ಹೇಳಾಕತ್ತಾರ ಅಂತಂದ್ರೆ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತಂದ್ರೆ ಈಗ ಸಹಗುಣಕಗಳನ್ನ ಬರ್ಕೋಬೇಕಲ್ರಿ ನಾವು. ಈಗ ನಾವ್ ಏನ್ ಮಾಡೋಣ ಅಂತಂದ್ರೆ ಇದನ್ನ ಡೈರೆಕ್ಟ್ ಆಗಿ ಮೊದ್ಲಕ್ಕೆ ಏನಪ್ಪಾ ಅಂದ್ರೆ ಕೊಟ್ಟಿರುವಂತಹ ಒಂದು ಬಹುಪದೋಕ್ತಿಯನ್ನ ಬರ್ಕೋತೀನಿ. ಅದಾದ ನಂತರ ನಾವೇನಪ್ಪಾ ಅಂತಂದ್ರೆ ಇದರ ಸಾಮಾನ್ಯ ರೂಪ ಏನ್ರಿ? Ax square plus bx plus c. ಈ p of x is equal to ax square plus bx plus c ಗೆ ಹೋಲಿಸಿದಾಗ ಇದನ್ನ ಇದಕ್ಕ ಹೋಲಿಸಿದ್ವಿ ಅಂತಂದ್ರೆ ನಮ್ಗೆ ಏನ್ ಸಿಗ್ತೈತಿ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಏನದರಿ? ಇಲ್ಲಿ ಏನೂ ಇಲ್ಲ ಅಂದ್ರೆ ಏನ್ ಇರ್ತೈತಿ? ನಂಬರ್ 1 ಇರ್ತೈತಿ. ಆನಂತರ ಬಿ ಅಂದ್ರೆ ಏನದ್ರಿ? -2 ಅದ. ಸಿ ಅಂದ್ರೆ ಏನದರಿ? -8 ಅದ. ಈ ಸಹಗುಣಕಗಳಿಗೆ ಆನಂತರ ಈ ಒಂದು ಶೂನ್ಯತೆಗಳಿಗೆ ಒಂದು ಸಂಬಂಧ ಅದ ರೀ. ಏನ್ ಸಂಬಂಧ ಅದ ರೀ? ಒಂದಲ್ಲ ಎರಡು ಸಂಬಂಧ ಅದ ರೀ. ಏನದ ಸಂಬಂಧ? ಶೂನ್ಯತೆಗಳ ಮೊತ್ತ is equal to minus b divided by a, ಆನಂತರ ಶೂನ್ಯತೆಗಳ ಗುಣಲಬ್ಧ is equal to c divided by a. ಇದನ್ನ ನಾವೇನಪ್ಪಾ ಏನ್ ಹೇಳಿದಾರೆ ಅಂತಂದ್ರೆ ತಾಳೆ ನೋಡ್ರಿ ಅಂತ ಹೇಳಿದಾರೆ. ಸೊ ತಾಳೆ ನೋಡ್ರಿ ಅಂತಂದ್ರೆ ಏನ್ರಿ? ಇವೆರಡರ ಮೊತ್ತ ಮತ್ತು ಸಾರಿ ಇಲ್ಲಿ ಎರಡು ಬರ್ತದ, ಮೈನಸ್ ಬಿ ಬೈ ಎ. ಇವೆರಡರ ಮೊತ್ತ ಮತ್ತು ಏನಾಗಿರ್ತೈತಿ ಅಂದ್ರೆ ಈ ಒಂದು ಬೆಲೆಗೆ ಸಮ ಆಗಿರ್ತೈತಿ. ಆ ಎರಡು ಶೂನ್ಯತೆಗಳ ಗುಣಲಬ್ಧ ಈ ಬೆಲೆಗೆ ಸಮ ಆಗಿರ್ತೈತಿ ಅಂತ ನಾವಿಲ್ಲಿ ತೋರಿಸ್ಬೇಕಾಗೈತಿ. ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಏನ್ರಿ? 4 ಪ್ಲಸ್ ಬೀಟಾ ಅಂದ್ರೆ ಏನದ್ರಿ? -2 is equal to minus b ಅಂದ್ರೆ ಏನದ್ರಿ? -2 ಬಾಗ್ಲೆ ಎ ಅಂದ್ರೆ ಏನದ್ರಿ? ಒಂದದ, ಒಂದ್ ಬರ್ಕೊಡ್ರಿ. Okay, 4 plus into minus minus 2 is equal to minus into minus ಅಂದ್ರೆ ಪ್ಲಸ್ ಆಗತ್ರಿ. ಕೆಳಗಡೆ 2 ಬರಿ 1 ಬರೆಯುವಂತ ಅವಶ್ಯಕತೆ ಇಲ್ಲ. ಓಕೆ, 4 ಒಳಗೆ 2 2, ಇಲ್ಲಿ ಏನ್ ಬರ್ತರಿ? 2 ಅದ. ಎರಡು ಕಡೆ ಏನಪ್ಪಾ ಅಂದ್ರ ಸಮ ಬರಾಕತೈತಿ. ಆನಂತರ ಇದೊಂದು ಚೆಕ್ ಮಾಡೋಣಂತ್ರಿ. ಅಲ್ಫಾ ಅಂದ್ರೆ ಏನಂದ್ರೆ ಇಲ್ಲಿ ಒಂದನೇ ಮೊದಲನೇ ಶೂನ್ಯತೆ 4 ಅದ, ಎರಡನೇ ಶೂನ್ಯತೆ -2 ಅದ. ನಮ್ಗೆ ಗೊತ್ತಾಗ್ಲಿ ಅಂತಂದ್ರೆ ಇಲ್ಲಿ ಬಾಕ್ಸ್ ಹಾಕ್ಬಿಡ್ತೇನೆ ನಾ, better. Okay, right. So c by a, c ಅಂದ್ರೆ ಏನದ್ರಿ? -8, ಎ ಅಂದ್ರೆ ಏನದ್ರಿ? ಮೈನಸ್ ಸಾರಿ ಬಿ ಅದು, ಎ ಅಂದ್ರೆ ಏನದ್ರಿ? 1 ಅದ. ಓಕೆ, 4 2 8, ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ -8 ಬರಾಕತ್ತಿ, ಇಲ್ಲೂ ಏನಪ್ಪಾ ಅಂತಂತಂದ್ರೆ -8 ಬರಾಕತ್ತಿ. ಅಂದ್ರೆ ಇಲ್ಲಿ ಇವುಗಳ ಏನ್ರಿ ಶೂನ್ಯತೆಗಳು ಮತ್ತು ಅವುಗಳ ಏನ್ರಿ ಇಲ್ಲಿರುವಂತಹ ಸಹಗುಣಕಗಳ ನಡುವೆ ಏನಪ್ಪಾ ಅಂತಂತಂದ್ರೆ ಸಂಬಂಧವನ್ನ ನಾವಿಲ್ಲಿ ಏನಂತಂದ್ರೆ ತಾಳೆ ನೋಡಿದೀವಿ. ಸೊ ಇಲ್ಲಿ ಸೊ ನಾವಿಲ್ಲಿ ಒಂದೇ ಒಂದು ಇದನ್ನ ಬರಿಬಹುದು. ಏನಪ್ಪಾ ಅಂತಂದ್ರೆ ತಾಳೆ ನೋಡಲಾಗಿದೆ ಅಂತ ಬರ್ತಾರೆ ಸಾಕು. ತಾಳೆ ನೋಡಲಾಗಿದೆ ಅಂತ ಬರ್ದೆ ಸಾಕು. Okay, right. So ಇದು ನಮ್ಮ 51ನೇ ಲೆಕ್ಕ. ನಂತರ 52ನೇ ಲೆಕ್ಕ ಏನಂತ ನೋಡ್ರಿ. P of x is equal to x square plus 7x plus 10, x square plus 7x plus 10 10. ಮುಂದೆ ಏನ್ ಕೊಟ್ಟಾರ್ರಿ? ಈ ವರ್ಗ ಬಹುಪದಕ್ಕೆ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ರಿ ಅಂತಂದ್ರ ಇದನ್ನ ನಮಗ ಜೂನ್ 2020 ಮತ್ತು ಏಪ್ರಿಲ್ 2025. ಅಂದ್ರೆ ಇದು ಏನಂತಂದ್ರೆ ಈಗ ನಿಮ್ಮ ಸೀನಿಯರ್ ಏನ್ ಬರ್ತಾರಲ್ರಿ, ಅವರು ಒಂದು ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಈ ಪ್ರಶ್ನೆಯನ್ನ ಕೇಳಿದಾರೆ. ಸೊ ಈ ರೀತಿಯಾದಂತ ಪ್ರಶ್ನೆ ಬರ್ಬೋದು, ಸ್ವಲ್ಪ ಹುಷಾರಾಗಿದೆ, ರೈಟ್? ಸೊ ಅದೇ ಈಗ ಏನ್ ಮಾಡಿದ್ವಲ್ರಿ, ಅದೇ ರೀತಿ ಕ್ವಶನ್ ಅದ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಈ ಒಂದು ಬಹುಪದೋಕ್ತಿ ಬೇರೆ ಐತೆ ಅನ್ನೋದು ಬಿಟ್ರೆ ಎಲ್ಲ ಏನಪ್ಪಾ ಅಂದ್ರೆ ಸೇಮ್ ಇರ್ತಾವ ಸ್ಟೆಪ್ಸ್. ಓಕೆ, ರೈಟ್. ಸೊ ಮೊದ್ಲು ಏನ್ ಮಾಡ್ತೀವ್ರಿ, ಮೊದ್ಲು ದಟ್ ಏನಂತಂದ್ರೆ ಇದ್ರ ಶೂನ್ಯತೆಗಳನ್ನ ಕಂಡುಹಿಡಿಬೇಕು ಅಂತಂದ್ರೆ p of x is equal to ಏನಂತಂದ್ರೆ 0 ಆಗಿರಲಿ. ಓಕೆ, ಸರಿ. ಆನಂತರ ಇದು 0 ಆಗಿರ್ಲಿ ಅಂತಂದ್ರೆ ತಗೊಂಡಿವಿ ಅಂದ್ರೆ ಇದಿಷ್ಟು ಏನಾಗತ್ತಪ್ಪ ಅಂತಂದ್ರೆ x square plus 7x plus 10 is equal to ಏನಾಗುತ್ತೆ ಅಂತಂದ್ರೆ 0 ಆಗಿರ್ತೈತಿ, ರೈಟ್? ಸರಿ. ನಂತರ ಈಗ ಇದನ್ನೇನಪ್ಪಾ ಅಂತಂದ್ರೆ ಈ ಮಧ್ಯಪದವನ್ನ ನಾವೇನಂತಂದ್ರೆ ಡಿವೈಡ್ ಮಾಡ್ಕೋಬೇಕ್ರಿ, ಒಡ್ಕೋಬೇಕು. ಸೊ ಹೊಡಿಬೇಕಂದ್ರೆ ಏನ್ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಮತ್ತು ಇಲ್ಲಿ ಇರುವಂತಹ ಸ್ಥಿರಾಂಕವನ್ನ ಗುಣಿಸ್ರಿ. ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಒಂದದ, ಇಲ್ಲಿ 10ದ, 1 ಇಂಟು 10 ಅಂದ್ರೆ ಏನ್ ಬರ್ತ್ರಿ, 10 ಬರ್ತೈತಿ. ಅಂದ್ರೆ ಗುಣಿಸಿದ್ರೆ ನಮಗ್ 10 ಬರ್ಬೇಕು. ಆನಂತರ ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನ್ ಬರ್ಬೇಕು ಅಂತಂತಂದ್ರೆ 7 ಬರ್ಬೇಕು. ಓಕೆ, ಇದನ್ನ ತಗೋಬೇಕಾದಾಗ ಚಿಹ್ನೆ ಸಹಿತ ತಗೋರಿ. ಇಲ್ಲಿ ಎರಡು ಕಡೆ ಪ್ಲಸ್ ಅದ, ಇಲ್ಲಿ ನಮಗ ಅದರದ್ದು ಸಮಸ್ಯೆ ಬರಲ್ಲ. ಒಂದ್ ವೇಳೆ ಅದೇನಾದ್ರೂ ಮೈನಸ್ ಇತ್ತಂತಂದ್ರೆ ನಾವು ಮೈನಸ್ ಅನ್ನೇ ತಗೋಬೇಕಾಗ್ತತಿ, ಸ್ವಲ್ಪ ಹುಷಾರಾಗಿರ್ಬೇಕು, ರೈಟ್? ಸೊ ಗುಣಿಸಿದ್ರೆ 10 ಬರಬೇಕು, ಕೂಡಿಸಿದ್ರೆ ಕಳೆದ್ರೆ ಮೈನಸ್ ಇದು 7 ಬರ್ಬೇಕು ಅಂತಂದ್ರೆ ಆ ಎರಡು ಸಂಖ್ಯೆಗಳು ಯಾವುವು ಅಂತಂದ್ರೆ 5 ಮತ್ತು 2. 5 2 10, 5ನ್ನ 2 ಕೂಡಿಸಿದ್ವಿ ಅಂದ್ರೆ ಏನ್ ಬರ್ತರಿ, 7 ಬರುತ್ತ. ಸೊ ಅದನ್ನ ಮಧ್ಯದ ಪದವನ್ನ ನಾವಿಲ್ಲಿ ಬಿಡಿಸಿ ಬರ್ಕೊಳ್ಳೋಣ. 5x plus 2x plus 10 is equal to 0. ಒಂದಿಷ್ಟು ಹುಡುಗರಿಗೆ ಏನಪ್ಪಾ ಅಂದ್ರೆ ಡೌಟ್ ಬರ್ಬೋದು, ಏನ್ರಿ ಇಲ್ಲ 5x plus 2x ಬರೋ ಬದಲಿ ನಾವು 2x plus 5x ಬರೆದ್ರೆ ನಡೀತೈತಾ ಅಂತಂದ್ರೆ ನಡೀತೈತ್ರಿ. ಅವಾಗ್ಲೂ ಸಹಿತ ನಿಮ್ಗೆ ಬರುವಂತ ಉತ್ತರಗಳು ಏನಂತಂದ್ರ ಅದೇ ಉತ್ತರ ಬರ್ತಾವ ಹೊರತಾಗಿ ಬೇರೆ ಉತ್ತರ ಬರಲ್ಲ, ರೈಟ್? ಇವೆರಡರೊಳಗೆ ಏನ್ ಕಾಮನ್ ತೆಗಿಬೋದ್ರಿ, ಎಕ್ಸ್ ಅನ್ನ ಕಾಮನ್ ತೆಗಿಬೋದು. ಎಕ್ಸ್ ಕಾಮನ್ ತೆಗೆದ್ವಿ ಅಂದ್ರೆ ಇಲ್ಲಿ ಏನ್ ಉಳಿತೈತ್ರಿ, ಎಕ್ಸ್ ಉಳಿತೈತಿ. ಪ್ಲಸ್ ಇಲ್ಲಿ ಎಕ್ಸ್ ಹೊರಗೋಯ್ತು ಅಂದ್ರೆ ಇಲ್ಲಿ ಏನ್ ಉಳಿತೈತಿ ಅಂದ್ರೆ 5 ಬರ್ತೈತಿ. ಪ್ಲಸ್ ಇಲ್ಲಿ ಎಕ್ಸ್ ಪ್ಲಸ್ 5 ಬಂದೈತಿ ಅಂದ್ರೆ ಇಲ್ಲಿ ಏನ್ ಬರ್ಕೊಳ್ಳೋಣ, ಎಕ್ಸ್ ಪ್ಲಸ್ 5 ಬರ್ಕೊಳ್ಳೋಣ is equal to 0. ಈಗ ಇಲ್ಲಿ 2x ಅದರಿ, ಇಲ್ಲಿ ಎಕ್ಸ್ ಬಂದದ. ಹಂಗಂದ್ರೆ ಎಕ್ಸ್ ಎದರಲ್ಲಿ ಗುಣಿಸಿದ್ರೆ 2 ಬರ್ತೈತಿ ಅಂತಂದ್ರೆ 2ರಿಂದ ಗುಣಿಸಿದ್ರೆ ನಮ್ಗೆ ಏನ್ ಬರ್ತೈತಿ ಅಂದ್ರೆ 2x ಬರ್ತೈತಿ. ಆನಂತರ 2 5 10. ಸೊ ನಾವು ಮಾಡಿದ್ದು ಏನದ ಅಂದ್ರೆ ಸರಿ ಅದ. ಓಕೆ, ಇವೆರಡರೊಳಗೂ ಏನ್ ಸಾಮಾನ್ಯವಾಗಿದ್ದನ್ನ ಸಾಮಾನ್ಯವಾಗೈತಿ ಅಂದ್ರೆ ಎಕ್ಸ್ ಪ್ಲಸ್ 5, ಇಲ್ಲೂ ಎಕ್ಸ್ ಪ್ಲಸ್ 5 ಐತ್ರಿ, ಇಲ್ಲೂ ಎಕ್ಸ್ ಪ್ಲಸ್ 5 ಐತಿ. ಇಲ್ಲಿ ಎಕ್ಸ್ ಪ್ಲಸ್ 5 ಹೋಯ್ತು ಅಂದ್ರೆ ಇಲ್ಲಿ ಏನ್ ಉಳಿತೈತಿ ಅಂದ್ರೆ ಎಕ್ಸ್ ಉಳಿತೈತಿ, ಇಲ್ಲಿ ಏನ್ ಉಳಿತೈತಿ ಅಂದ್ರೆ ಪ್ಲಸ್ 2 ಉಳಿತೈತಿ is equal to 0. Okay, ಇವೆರಡು ಗುಣಿಸಿದ್ರೆ 0 ಬರ್ಲಿಕತ್ತೈತಿ. ಹಂಗಂದ್ರೆ ನಮ್ಗ ಇಲ್ಲಿ ಏನ್ ಗೊತ್ತಾಗ್ತೈತಿ ಅಂತಂದ್ರೆ ಇದು 0 ಆಗಿರ್ಬೋದು ಅಥವಾ ಇದಾದ್ರೂ 0 ಆಗಿರ್ಬೋದು. ಓಕೆ, ಎರಡರೊಳಗೆ ಏನಪ್ಪಾ ಅಂದ್ರೆ ಒಂದು 0 ಆಗಿರ್ತೈತಿ. ಒಂದ್ ವೇಳೆ ಇದು 0 ಆಗಿತ್ತಂದ್ರೆ ಎಕ್ಸ್ ನ ಬೆಲೆ ಏನಾಗುತ್ತಪ್ಪ ಅಂದ್ರೆ ಪ್ಲಸ್ 5 ಬಲಗಡೆ ಹೋದ್ರೆ ಮೈನಸ್ 5, ಇಲ್ಲಿ 2 ಬಲಗಡೆ ಹೋದ್ರೆ ಏನಾಗುತ್ತೆ ಮೈನಸ್ 2 ಆಗ್ತೈತಿ. ಓಕೆ, ಹಂಗಂದ್ರೆ ಈ ಕೊಟ್ಟಿರುವಂತಹ ಬಹುಪದೋಕ್ತಿಯ ಶೂನ್ಯತೆಗಳು ಯಾವಪ್ಪ ಅಂತಂದ್ರೆ ಒಂದು ಮೈನಸ್ 5, ಇನ್ನೊಂದು ಶೂನ್ಯತೆ ಏನಪ್ಪಾ ಅಂತಂದ್ರೆ ಮೈನಸ್ 2.
ಓಕೆ, ಸೊ ಈಗ ಏನ್ ಮಾಡ್ಬೇಕು ಅಂತಂದ್ರೆ ಇದು ನಮ್ಗ ಇದ್ರ ಈಗ ಶೂನ್ಯತೆಗಳನ್ನ ಕಂಡುಹಿಡಿದ್ವಿ. ಈಗ ಇದು ಈ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾವೇ ನೋಡ್ಬೇಕು. ಹಂಗಂದ್ರೆ ಇಲ್ಲಿ ನಮಗೆ ಮೊದಲು ಸಹಗುಣಕಗಳು ಗೊತ್ತಾಗ್ಬೇಕ್ರಿ. ಸಹಗುಣಕಗಳು ಗೊತ್ತಾಗಬೇಕು ಅಂತಂದ್ರೆ ಆ ಒಂದು ಕೊಟ್ಟಿರುವಂತಹ ಬಹುಪದೋಕ್ತಿಯನ್ನ ನಾನು ಮತ್ತೆ ಬರ್ಕೋತೀನಿ. x² plus 7x plus 10ನ್ನು ಇದರ ಸಾಮಾನ್ಯ ರೂಪ ಅಥವಾ ಜನರಲ್ ಫಾರ್ಮ್ ಅಂತ ಏನ್ ಕರಿತೀವಲ್ರಿ, ಅದಕ್ಕೆ ನಾವೇನಂದ್ರೆ ಇದನ್ನ ಹೋಲಿಸೋಣಂತ. Ax² plus bx plus ಸಿಗೆ ಹೋಲಿಸಿದಾಗ ಇದನ್ನ ಇದಕ್ಕೇನಪ್ಪಾ ಅಂತಂದ್ರೆ ಹೋಲಿಸೋಣಂತ. ಹೋಲಿಸಿದ್ರೆ ನಮ್ಗೆ ಏನ್ ಸಿಗ್ತೈತಿ ಅಂತಂತಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಎ ಅದ, ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಏನು ಇಲ್ಲ ಅಂದ್ರೆ ಇಲ್ಲಿ ಏನ್ ಬರ್ಕೋತೀವ್ರಿ, 1 ಅಂತ ಬರ್ಕೋತೀವಿ. ಇಲ್ಲಿ ಬಿ ಎಕ್ಸ್ ನ ಸಹಗುಣಕ ಇಲ್ಲಿ ಏನದರಿ, 7 ಅದ. ಇಲ್ಲಿ ಇದು ಸ್ಥಿರಾಂಕ ಏನ್ ಬರ್ತೈತಿ ಅಂತಂತಂದ್ರೆ 10 ಬರ್ತೈತಿ. ಓಕೆನಾ? ಸಹಗುಣಕಗಳನ್ನ ಬರ್ಕೊಂಡ್ವಿ. ಈಗ ಈ ಸಹಗುಣಕಗಳು ಮತ್ತು ಈ ಸ್ಥಿರಾಂಕ ಇದು ಸಾರಿ ಈ ಸಹಗುಣಕಗಳು ಮತ್ತು ಈ ಶೂನ್ಯತೆಗಳ ನಡುವಿನ ಸಂಬಂಧ ಅಂತಂದ್ರೆ ಸಹಗುಣಕಗಳು ಏನ್ರಿ, ಶೂನ್ಯತೆಗಳ ಮೊತ್ತ is equal to minus b by a, ಆನಂತರ ಶೂನ್ಯತೆಗಳ ಗುಣಲಬ್ಧ is equal to ಏನ್ರಿ, ಸಿ ಡಿವೈಡೆಡ್ ಬೈ ಎ ಆಗಿರ್ತದೆ. ಓಕೆನಾ? So alpha plus beta, alpha ಅಂದ್ರೆ ಏನದ್ರಿ, -5 ಪ್ಲಸ್ ಬೀಟಾ ಅಂದ್ರೆ -2 is equal to minus b by a. B ಅಂದ್ರೆ ಏನದ್ರಿ, ಮೈನಸ್, ಇಲ್ಲಿ ಮೈನಸ್ ಅದ, ಬಿ ಅಂದ್ರೆ 7 ಅದ, ಬಾಗ್ಲೆ ಎ ಅಂದ್ರೆ ಏನೈತ್ರಿ, 1 ಅದ. ಓಕೆ, ಇದು ಪ್ಲಸ್ ಇಂಟು ಮೈನಸ್ ಮಾಡಿದ್ರೆ ಮೈನಸ್ ಬರ್ತೈತಿ. -5 -2 is equal to ಇದೇನದ್ರಿ, -7 ಅದ. ಹಂಗಂದ್ರೆ ಇದೇನಾಯ್ತು, ಇದು -7 ಬರಾಕತ್ತೈತಿ, ಇದು ಏನಪ್ಪಾ ಅಂದ್ರೆ -7 ಬರಾಕತ್ತೈತಿ. ನಂತರ ಅಲ್ಫಾ ಇಂಟು ಬೀಟಾ ಮಾಡಿದ್ವಿ ಅಂದ್ರೆ ಅಲ್ಫಾ ಅಂದ್ರೆ ಏನದ್ರಿ, -5 ಐತಿ, ಒಂದು ಶೂನ್ಯತೆ, ಇನ್ನೊಂದು ಶೂನ್ಯತೆ ಏನಪ್ಪಾ ಅಂತಂದ್ರೆ -2 ಅದ, is equal to c by a. C ಅಂದ್ರೆ ಏನದ್ರಿ, ಸಿ ಅಂದ್ರೆ ಏನದ, ವೇರ್ ಸಿ ಸಿ ಅಂದ್ರೆ ಏನದ್ರಿ, 10 ಅದ. 10 ಬಾಗ್ಲೆ ಎ ಅಂದ್ರೆ ಏನದ್ರಿ, ಎ ಅಂದ್ರೆ 1 ಅದ. Okay, minus into minus plus 5 2 10, ಹಿಂದೆ ಪ್ಲಸ್ ಬರೆಯುವಂತ ಅವಶ್ಯಕತೆ ಇಲ್ಲ. 10 is equal to 10. ಇಲ್ಲಿನೂ ಏನಪ್ಪಾ ಅಂದ್ರೆ ಎರಡು ಕಡೆ ಸೇಮ್ ಬರಾಕತ್ತೈತಿ, ಇಲ್ಲಿನೂ ನಾವು ಎರಡು ಕಡೆ ಏನಂದ್ರೆ ಸೇಮ್ ಬರಾಕತ್ತೈತಿ. ನಾವು ಇಲ್ಲಿ ಏನ್ ಮಾಡಿದ್ವಿ ಅಂತಂದ್ರೆ ಏನ್ರಿ, ಇಲ್ಲಿ ಶೂನ್ಯತೆಗಳು ಮತ್ತು ಆ ಏನಂತಂದ್ರೆ ಸಹಗುಣಕಗಳ ನಡುವಿನ ಸಂಬಂಧವನ್ನ ನಾವಿಲ್ಲಿ ಏನ್ ಮಾಡಿದ್ವಿ ಅಂತಂದ್ರೆ ತಾಳೆ ನೋಡಿದ್ವಿ. ಸೊ ಇಲ್ಲಿ ನಾವು ಒಂದು ವಾಕ್ಯವನ್ನ ಬರಬಿಡೋಣ, ತಾಳೆ ನೋಡಲಾಗಿದೆ, ತಾಳೆ ನೋಡಲಾಗಿದೆ. ರೈಟ್. ಸೊ ಇಷ್ಟು ಮಾಡಿದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಇದನ್ನ 3 ಮಾರ್ಕ್ಸಿಗೆ ನಮ್ಮ ಎಕ್ಸಾಮಿಗೆ ಕೇಳ್ತಿರ್ತಾನ. ಸ್ವಲ್ಪ ಒಂದ್ 2-3 ಲೆಕ್ಕ, ಒಂದ್ ಸ್ವಲ್ಪ ಲೆಕ್ಕಗಳನ್ನ ಏನಪ್ಪಾ ಅಂತಂದ್ರೆ ಇವನ್ನ ಪ್ರಾಕ್ಟೀಸ್ ಮಾಡ್ರಿ, ನಮಗೆ ಎಕ್ಸಾಮಿಗೆ ಕೇಳಿದ ಅಂದ್ರೆ ಗ್ಯಾರಂಟಿ 3 ಮಾರ್ಕ್ಸಿಗೆ ಕೇಳ್ತಾನೆ. ಓಕೆ, ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ.
ನೆಕ್ಸ್ಟ್ 53ನೇ ಲೆಕ್ಕ ಏನದ ನೋಡ್ರಿ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -3 ಮತ್ತು 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಹಾಗೂ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಮೊದ್ಲಕ್ಕೆ ಏನಪ್ಪಾ ಅಂತಂದ್ರೆ ಇಲ್ಲಿ ನಮಗ ಎರಡು ಕೆಲಸ ಅದ ಇದ್ರೊಳಗ. ಇಲ್ಲಿ ಈಗ ಏನಂತಂದ್ರೆ ಈ ಒಂದು ಇದ್ರೊಳಗೆ ಏನಪ್ಪಾ ಅಂದ್ರೆ ಎರಡು ಲೆಕ್ಕಗಳನ್ನು ಕೇಳಿದಾನ. ಏನಂತಂದ್ರೆ ಮೊದ್ಲು ನಾವೇನಪ್ಪಾ ಅಂದ್ರೆ ವರ್ಗ ಬಹುಪದೋಕ್ತಿಯನ್ನ ನಾವೇ ಬರ್ಕೋಬೇಕು, ಆ ನಂತರ ಆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ನಾವೇ ಕಂಡುಹಿಡಿಬೇಕು. ಓಕೆನಾ, ರೈಟ್. ಸೊ ಇಲ್ಲ ನಮ್ಗೆ ಅದಕ್ಕೆ ಕಂಡುಹಿಡ್ಲಿಕ್ಕೆ ಏನ್ ಕೊಟ್ರ ಅಂತಂದ್ರೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನ ಕೊಟ್ರ. ಶೂನ್ಯತೆಗಳ ಮೊತ್ತ ಅಂದ್ರೆ ಏನ್ರಿ? ಶೂನ್ಯತೆಗಳ ಮೊತ್ತ ಎಷ್ಟದ ಅಂದ್ರೆ -3 ಅದ. ಹಂಗಂದ್ರೆ ಮೊತ್ತ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಏನ್ ಕೊಟ್ಟಾರ್ರಿ? -3. ಆ ಒಂದು ಶೂನ್ಯತೆಯ ಆ ಒಂದು ಬಹುಪದೋಕ್ತಿಯ ಶೂನ್ಯತೆಗಳೇನಂತಂದ್ರೆ ಅಲ್ಫಾ ಮತ್ತು ಬೀಟಾ ಆಗಿದ್ವು ಅಂತಂದ್ರ ಅವುಗಳ ಮೊತ್ತ ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ? Alpha plus beta is to -3 ಆಗಿರ್ಲಿ. ಆ ನಂತರ ಆ ಎರಡು ಶೂನ್ಯತೆಗಳ ಗುಣಲಬ್ಧ ಅಂದ್ರೆ ಅಲ್ಫಾ ಇಂಟು ಬೀಟಾ ಅಂದ್ರೆ ಎಷ್ಟದ್ರಿ? 2 ಅದ. ಓಕೆ, ಸೊ ಮೊದ್ಲು ಏನ್ ಮಾಡ್ಬೇಕ್ರಿ ನಾವು ಆ ಒಂದು ಬಹುಪದೋಕ್ತಿಯನ್ನ ಕಂಡುಹಿಡಿಬೇಕ್ರಿ. ಸೊ ಇದು ಒಂದು ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ರಿ, ಏನಂತಂದ್ರೆ ಒಂದು ಆ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಕೊಟ್ಟು ಆ ಒಂದು ಬಹುಪದೋಕ್ತಿಯನ್ನ ಬರಿ ಅಂತಂತಂದ್ರೆ ಆ ಬಹುಪದೋಕ್ತಿಗೆ ಒಂದು ಸೂತ್ರ ಅದರಿ. ಏನಂತಂದ್ರೆ P of x is equal to x square plus x square minus alpha plus beta into x plus alpha into beta. Okay, so ಆ ಬಹುಪದೋಕ್ತಿ ಏನ್ರಿ? ಎಕ್ಸ್ ಸ್ಕ್ವೇರ್ ಮೈನಸ್ ಬಹುಪದೋಕ್ತಿಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಮೊತ್ತ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಆಗಿರ್ತೈತಿ. ಓಕೆನಾ? ಸೊ ಇದ್ರ ಬೆಲೆಗಳನ್ನ ಇಲ್ಲಿ ತುಂಬ್ರಿ, ಏನಾಗುತ್ತೆ? P of x is equal to x square minus alpha plus beta ಅಂದ್ರೆ ಏನದರಿ? -3 ಅದ, into bracket -3 into x plus alpha into beta ಅಂದ್ರೆ ಎಷ್ಟದರಿ? 2 ಅದ. ಇದು is equal to ಏನ್ರಿ? X square minus into minus plus 6x plus 2. ಅವ್ರು ಕೇಳಿರುವಂತಹ ಬಹುಪದೋಕ್ತಿ ಯಾವ್ದಪ್ಪ ಅಂತಂದ್ರೆ ಇದು ಅವ್ರು ಕೇಳಿರುವಂತಹ ಬಹುಪದೋಕ್ತಿ. ಓಕೆ, ಸೊ ಇಲ್ಲಿಗೆ ಲೆಕ್ಕ ಮುಗಿಲಿಲ್ಲ. ನಾವು ಏನ್ ಮಾಡ್ಬೇಕಂದ್ರೆ ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನ ನಾವಿಲ್ಲಿ ಕಂಡುಹಿಡಿಬೇಕು. ಓಕೆ, ರೈಟ್. ಸೊ ಇದ್ರ ಶೂನ್ಯತೆಗಳನ್ನ ಕಂಡುಹಿಡಿಬೇಕು ಅಂತಂದ್ರೆ ನಾವು ಮೊದ್ಲು ಏನ್ ಮಾಡ್ತೇವ್ರಿ? P of x is equal to 0 ಆಗಿರಲಿ, ಇದು 0 ಆಗಿರಲಿ ಅಂತ ತಗೋತೀವಿ. ಹಂಗಂದ್ರೆ ಇದೇನಾಗುತ್ತಪ್ಪ ಅಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 6x plus 2 is equal to 0 ಆಗಿರುತ್ತೆ. ಓಕೆನಾ? ಈಗ ಏನಪ್ಪಾ ಅಂದ್ರೆ ಈ ಮಧ್ಯದ ಪದವನ್ನ ನಾವು ಒಡ್ಕೋಬೇಕು. ಸೊ ಹೊಡಿಬೇಕಂದ್ರೆ ಏನ್ ಮಾಡ್ತೀವಿ? ಈ ಒಂದು ಸ್ಥಿರಾಂಕ ಮತ್ತು ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಅವೆರಡನ್ನು ಗುಣಿಸ್ತೀವಿ. 2 ಒಂದ್ಲೆ 2 ಗುಣಿಸಿದ್ರೆ 2 ಬರಬೇಕು, ಪ್ಲಸ್ ಅಥವಾ ಮೈನಸ್ ಗುಣಿಸಿದ್ರೆ ಅಥವಾ ಕಳೆದ್ರೆ ನಮ್ಗೆ ಏನ್ ಬರ್ಬೇಕಂದ್ರೆ ಮಧ್ಯದ ಪದ ಬರಬೇಕು. ಅದೇನಪ್ಪಾ ಅಂತಂದ್ರೆ 2. ಓಕೆ, ರೈಟ್. ಸೊ ಗುಣಿಸಿದ್ರೆ 2 ಬರಬೇಕು. ಒಂದ್ ಸೆಕೆಂಡ್ ರೀ, ಇಲ್ಲಿ ಏನೋ ಮಿಸ್ ಆಗಿದೆ. ಸರಿ ಸರ್, ಇಲ್ಲಿ ಇಲ್ಲಿ ತಪ್ಪಾಗಿದ್ರಿ, ಇಲ್ಲಿ ಇಲ್ಲಿ ಮಿಸ್ ಆಗಿದೆ, ಇಲ್ಲಿ ಮಿಸ್ ಆಗಿದೆ, ಇಲ್ಲಿ ಮಿಸ್ ಆಗಿದೆ, ಇಲ್ಲಿ ಮಿಸ್ ಆಗಿದೆ, ಇಲ್ಲಿ ತಪ್ಪಾಗಿದೆ.
ಮೈನಸ್ ಇಂಟು ಮೈನಸ್ ಪ್ಲಸ್ ಇದೇನಾಗತ್ತೆ ರೀ? 3x ಆಗುತ್ತೆ, ಇಲ್ಲಿ ಪ್ಲಸ್ 2 ಆಗುತ್ತೆ. ಸೊ ಇದೇನ್ರಿ ನಮಗ ಗುಣಿಸಿದ್ರೆ 2 ಬರಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಎಷ್ಟು ಬರಬೇಕು ಅಂತಂದ್ರೆ 3 ಬರಬೇಕು, ಸರಿನಾ? ರೈಟ್. ಈಗ ದಟ್ ಗುಣಿಸಿದ್ರೆ 2 ಬರ್ಬೇಕಂದ್ರೆ ಆ ಸಂಖ್ಯೆಗಳು ಯಾವ್ರಿ? 1 ಮತ್ತು 2. 1 2 2, 1 ಮತ್ತು 2 ಕೂಡಿಸಿದ್ರೆ ಏನ್ ಬರ್ತೈತಿ ಅಂದ್ರೆ ನಮಗ 3 ಬರ್ತೈತಿ, ಸರಿನಾ? Right. So x square plus plus 1 ಅದರಿ, 1 x ಅಂತ ಬರೀ ಬದಲು ನಾ ಏನ್ ಬರ್ತೇನೆ ಅಂದ್ರೆ ಎಕ್ಸ್ ಅಂತ ಬರ್ಕೋತೀನಿ, ಪ್ಲಸ್ 2x plus 2 is equal to 0. ಇಲ್ಲಿ 1 ಐತ್ರಿ, ಮತ್ತೆ ಇಲ್ಲಿ ಎಕ್ಸ್ ಅಷ್ಟ ಬರ್ತೀರಿ ಅಂದ್ರೆ ಎಕ್ಸ್ ನ ಸಹಗುಣಕ ಏನಪ್ಪಾ ಅಂದ್ರೆ 1 ಇರ್ತದ ಅಂತ, ಓಕೆನಾ? ಇವೆರಡರೊಳಗೂ ಎಕ್ಸ್ ಕಾಮನ್ ತೆಗಿತೀವಿ. ಎಕ್ಸ್ ಸಾಮಾನ್ಯವಾಗಿ ತೆಗೆದ್ವಿ ಅಂದ್ರೆ ಇಲ್ಲಿ ಏನು ಉಳಿತೈತಿ ಅಂದ್ರೆ ಎಕ್ಸ್ ಉಳಿತೈತಿ, ಪ್ಲಸ್ ಇಲ್ಲಿ ಏನು ಬರ್ತೈತಿ ಅಂದ್ರೆ ಎಕ್ಸ್ ಹೊರಗೆ ಹೋದ್ರೆ 1 ಒಳಗೆ ಉಳಿತೈತಿ, ಪ್ಲಸ್ ಇಲ್ಲಿ ಅಂದ್ರೆ ಎಕ್ಸ್ ಪ್ಲಸ್ 1 ಏನಪ್ಪಾ ಅಂತ ಬಂದೈತಿ ಅಂದ್ರೆ ಇಲ್ಲೂ ಸಹಿತ ಎಕ್ಸ್ ಪ್ಲಸ್ 1 ಬರ್ಕೋರಿ is equal to 0. Okay, x ಗೆ ಎದರಿಂದ ಗುಣಿಸಿದ್ರೆ 2x ಬರ್ತೈತ್ರಿ, 2 ಲಿಂದ ಗುಣಿಸಿದ್ರೆ ಬರ್ತೈತಿ. ಓಕೆ, ಇವೆರಡನ್ನು ಗುಣಿಸಿ ನೋಡ್ರಿ, ಇದು ಹೊರ ಬರ್ತದೆ ಇಲ್ಲೋ? 2 into x 2x 2 into 1 2. So ನಾವು ಮಾಡಿದ್ದು ಏನದಂದ್ರೆ ಸರಿ ಅದ. ಇವೆರಡರಿಗೂ ಸಾಮಾನ್ಯವಾಗಿದ್ದು ಏನದ್ರಿ? ಎಕ್ಸ್ ಪ್ಲಸ್ 1 ಅದ. ಆ ನಂತರ ಇಲ್ಲಿ ಎಕ್ಸ್ ಪ್ಲಸ್ 1 ನಾವು ಕಾಮನ್ ತೆಗೆದ್ವಿ ಅಂದ್ರೆ ಇಲ್ಲಿ ಏನು ಉಳಿತೈತ್ರಿ? ಎಕ್ಸ್ ಉಳಿತೈತಿ. ಇಲ್ಲಿ ಏನು ಉಳಿತೈತಿ ಅಂತಂದ್ರೆ 2 ಉಳಿತೈತಿ. ಇವೆರಡು ಗುಣಿಸಿದ್ರೆ 0 ಬರಾಕತ್ತೈತಿ. ಹಂಗಂದ್ರೆ ಎಕ್ಸ್ ಪ್ಲಸ್ 1 is equal to 0 ಆಗಿರ್ಬೋದು, ಅಥವಾ ಎಕ್ಸ್ ಪ್ಲಸ್ 2 is equal to ಏನಾಗಿರ್ಬೋದು ಅಂದ್ರೆ 0 ಆಗಿರ್ಬೋದು. ಎರಡರೊಳಗೆ ಒಂದು ಏನಾಗಿರ್ತೈತೆ ಅಂದ್ರೆ 0 ಆಗಿರುತ್ತೆ. ಇದು 0 ಆಗಿತ್ತು ಅಂತಂತಂದ್ರೆ ಈ ಪ್ಲಸ್ 1 ಬಲಗಡೆ ಹೋದ್ರೆ ಏನಾಗುತ್ತೆ? -1 ಆಗ್ತೈತಿ. ಆ ನಂತರ ಈ ಪ್ಲಸ್ 2 ಇಲ್ಲಿ ಬಲಗಡೆ ಹೋದ್ರೆ ಏನಾಗುತ್ತೆ? -2 ಆಗ್ತೈತಿ. ಓಕೆನಾ? ಹಂಗಂದ್ರೆ ಒಂದು ಶೂನ್ಯತೆ ಏನಾಗಿರ್ತೈತಿ ಅಂದ್ರೆ -1 ಆದ್ರೆ ಇನ್ನೊಂದು ಶೂನ್ಯತೆ ಏನಾಗಿರ್ತೈತ್ರಿ? -2 ಆಗಿರ್ತೈತಿ. ಓಕೆನಾ? ರೈಟ್. ಸೊ ಅವ್ರು ಏನೇನ್ ಕೇಳಿದ್ರೆ ನಮ್ಗೆ ಒಂದು ಬಹುಪದೋಕ್ತಿಯನ್ನ ಕಂಡುಹಿಡಿ ಅಂದಿದ್ರಿ, ಆ ನಂತರದ ಶೂನ್ಯತೆಗಳನ್ನ ಕಂಡುಹಿಡಿ ಅಂದ್ರು. ಸೊ ಇದೇನಪ್ಪಾ ಅಂದ್ರೆ ಇಷ್ಟು ಮಾಡಿದ್ರೆ ನಮ್ಗೆ 3 ಮಾರ್ಕ್ಸ್ ಕೊಟ್ಟಿರ್ತಾರೆ. ರೈಟ್. ಸೊ ಇದು ಸರಿ ಐತಿಲ್ಲ ಅಂತ ಒಂದ್ಸರಿ ಚೆಕ್ ಮಾಡೋಣ್ರಿ. ಇವೆರಡರ ಮೊತ್ತ ನೋಡಿದ್ರೆ -1 ಮತ್ತು -2 ಮಾಡಿದ್ರೆ -3 ಬರ್ಲಿಕ್ಕತ್ತದ. -1 ಪ್ಲಸ್ -2 ಮಾಡಿದ್ರೆ -3 ಬರಾಕತ್ತೈತಿ. ಆ ನಂತರ ಇವೆರಡರ ಗುಣಲಬ್ಧ ಏನಪ್ಪಾ ಅಂತಂದ್ರೆ 2 ಬರಾಕತ್ತೈತಿ. -1 ಇಂಟು -2 ಅಂತಂದ್ರೆ +2 ಬರ್ತೈತಿ. ಹಂಗಂದ್ರೆ ನಾವು ಮಾಡಿದ ಲೆಕ್ಕ ಸರಿ ಐತಿ. ನಾವ್ ಇಲ್ಲೇ ಏನಪ್ಪಾ ಅಂದ್ರೆ ಒಂದ್ಸರಿ ಕ್ರಾಸ್ ವೆರಿಫೈ ಮಾಡ್ಕೋಬಹುದು. ಸರಿ, 53ನೇಯ ಲೆಕ್ಕ. ಓಕೆ, 53ನೇ ಲೆಕ್ಕ ಏನದ ನೋಡ್ರಿ, ಶೂನ್ಯತೆಗಳ ಮೊತ್ತ. ಓಕೆ, ಸಾರಿ, ಇದು 53ನೇ ಲೆಕ್ಕ ಆಗಿತ್ತು, ಇದು 54ನೇ ಲೆಕ್ಕ. ರೈಟ್. ಶೂನ್ಯತೆಗಳ ಮೊತ್ತ 7 ಮತ್ತು ಗುಣಲಬ್ಧ 12 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಹಾಗೂ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡು ಹಿಡಿಯಿರಿ. ಓಕೆ, ಸೊ ಹಿಂದಲ್ಲಿ ಇದನ್ನ ಯಾವಾಗ ಇದನ್ನ ಕೇಳಿದ್ರು ಅಂತಂತಂದ್ರ ಮಾರ್ಚ್ 2024 ಇದನ್ನ ಕೇಳಿದ್ರು. ಓಕೆ, ಮಾರ್ಚ್ 2024 ಕೇಳಿದ್ರು. ಈ 54ನೇ ಲೆಕ್ಕ ಏನ್ ಮಾಡ್ಲಿಕ್ಕೆ ತಗೊಳ್ರಿ, ಅದನ್ನ ಜೂನ್ 2024 ಅಂದ್ರೆ ಏನ್ರಿ, ಒಂದೇ ವರ್ಷ ಒಂದು ಏನಂದ್ರೆ ಈಗ ಇದು ಫೇಲ್ ಆದವ್ರಿಗೆ ಏನ್ ಎಕ್ಸಾಮ್ ಇರ್ತದಲ್ರಿ, ಅದ್ರೊಳಗುನು ಈ ತರದ ಲೆಕ್ಕ ಕೇಳ್ಯಾರ. ಆ ನಂತರ ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಏನ್ರಿ ರೆಗ್ಯುಲರ್ ಇದ್ದವ್ರು ಬರೀತಾರಲ್ಲ, ಅವ್ರಿಗೆ ಏನಪ್ಪಾ ಅಂದ್ರೆ ಇದೇ ರೀತಿಯಾದಂತ ಲೆಕ್ಕ ಕೇಳ್ಯಾರ. ಈ ಲೆಕ್ಕದ ಬಗ್ಗೆ ಸ್ವಲ್ಪ ಹುಷಾರಾಗಿರಿ, ನಮಗೂ ಸಹಿತ ಇದು ಬಂದ್ರು ಬರ್ಬೋದು. ಓಕೆನಾ? ರೈಟ್. 54ನೇ ಲೆಕ್ಕ ಏನ್ರಿ, ಶೂನ್ಯತೆಗಳ ಮೊತ್ತ 7ದ. ಹಂಗಂದ್ರೆ ಆ ಶೂನ್ಯತೆಗಳು ಅಲ್ಫಾ ಮತ್ತೆ ಬೀಟಾ ಆಗಿದ್ವು ಅಂತಂದ್ರ alpha plus beta is equal ಏನಾಗತ್ರಿ, 7 ಆಕೈತಿ. ಆ ನಂತರ ಆ ಶೂನ್ಯತೆಗಳ ಗುಣಲಬ್ಧ ಏನಪ್ಪಾ ಅಂದ್ರೆ 12 ಕೊಟ್ಟನ. ಅಲ್ಫಾ ಇಂಟು ಬೀಟಾ ಅಂದ್ರೆ ಏನ್ ಬರ್ತರಿ, 12 ಬರೋದು. ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ, ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಓಕೆ, ಸೊ ಇದರ ವರ್ಗ ಬಹುಪದೋಕ್ತಿ ಬರೀಬೇಕಂದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಒಂದು ಇದು ಈ ತರ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದ ಅಂತಂದ್ರೆ ಅದರ ವರ್ಗ ಬಹುಪದೋಕ್ತಿ ಏನಾಗಿರ್ತೈತಿ ಅಂದ್ರೆ x square minus alpha plus beta into x plus alpha into beta ಆಗಿರ್ತೈತಿ. ಓಕೆ, ಈ ಒಂದು ಬೆಲೆಗಳನ್ನ ಇದ್ರೊಳಗೆ ತುಂಬ್ರಿ, ಏನ್ ಸಿಗ್ತೈತಿ ನಮ್ಗ? P of x is equal to x square minus alpha plus beta ಅಂದ್ರೆ ಎಷ್ಟದ ರೀ, 7 ಅದ, ಮುಂದೆ ಎಕ್ಸ್ ಅದ, ಪ್ಲಸ್ ಅಲ್ಫಾ ಇಂಟು ಬೀಟಾ ಅಂದ್ರೆ ಏನದ ರೀ, 12 ಅದ. ಸರ್ ನೀವು ಈಗ ಹಿಂದಿನ ಲೆಕ್ಕದೊಳಗೆ ಇದನ್ನ ಬ್ರೊಕೆಟ್ ಒಳಗೆ ಬರ್ಕೊಂಡಿದ್ರಿ, ಆದ್ರೆ ಇಲ್ಲಿ ಬರ್ಕೊಳ್ಳಿಲ್ಲಲ್ಲ ಅಂತಂತಂದ್ರೆ ಇದೇನಾಗಿತ್ತು ಅಂದ್ರೆ 3 ಇದ್ರ ಹಿಂದೆ ಮೈನಸ್ ಇತ್ತು, ಅದ್ರ ಸಂಬಂಧ ನಾವು ಬ್ರೊಕೆಟ್ ಒಳಗೆ ಬರ್ಕೊಂಡಿದ್ವಿ. ಇಲ್ಲಿ ಏನಂದ್ರೆ ಇದು ಪ್ಲಸ್ ಅದ, ಸೊ ಹಿಂಗ ಬರೆದ್ರು ನಡೀತೈತಿ. ಅಥವಾ ದಟ್ ಇದನ್ನ ನೀವು ಪ್ಲಸ್ ಒಳಗೆ ಇದು ಬ್ರೊಕೆಟ್ ಒಳಗೆ ಬರ್ಕೊಂಡ್ರೆ ಸಹಿತ ನಮ್ಗೆ ಉತ್ತರ ಏನ್ ಬರ್ತೈತಿ ಅಂತಂದ್ರೆ ಅದೇ ರೀತಿನ ಬಂದಿರ್ತೈತಿ. ಒಂದ್ ಸ್ಟೆಪ್ ಬರೆದ್ ಬಿಡ್ತೇನೆ ನಾನು. P of x is equal to x square minus 7x plus 12. Okay, ಇಲ್ಲಿಗೆ ಲೆಕ್ಕ ಮುಗಿತೇನ್ರಿ? ಇಲ್ಲ ರೀ, ಇದು ಅವ್ರು ಕೇಳಿರುವಂತಹ ಒಂದು ಬಹುಪದೋಕ್ತಿಯಾಗಿತ್ತು, ಅವ್ರು ಕೇಳಿರುವಂತಹ ಬಹುಪದೋಕ್ತಿಯಾಗಿತ್ತು. ಆನಂತರ ನಾವೇನ್ ಮಾಡ್ಬೇಕು ಅಂದ್ರೆ ಈಗ ಇದರ ಶೂನ್ಯತೆಯನ್ನ ಕಂಡುಹಿಡಿಬೇಕು. ಓಕೆ, ಸೊ ಇದರ ಶೂನ್ಯತೆಯ ಕಂಡುಹಿಡಿಬೇಕಂದ್ರೆ ನಾವ್ ಏನಂತ ತಗೋತೀವಿ, P of x is equal to 0 ಆಗಿರಲಿ. ಓಕೆ, ಸೊ ಇದು 0 ಆಗಿರಲಿ ಅಂತಂದ್ರೆ ಇದೇನಾಗುತ್ತೆ ರೀ, x square minus 7x plus 12 is equal to 0 ಆಗಿರುತ್ತೆ. ಓಕೆ, ಸೊ ಈಗ ಮಧ್ಯದ ಪದ ಹೊಡ್ಕೋಬೇಕು ನಾವು. ಮಧ್ಯದ ಪದ ಹೊಡ್ಕೋಬೇಕಂತಂದ್ರೆ ಈ ಒಂದು ಸ್ಥಿರಾಂಕ ಮತ್ತು ಎಕ್ಸ್ ಸ್ಕ್ವೇರ್ ನ ಸಹಗುಣಕವನ್ನ ಗುಣಿಸ್ತೀವಿ. 1 ಇಂಟು 12 ಅಂತಂದ್ರೆ 12 ಬರುತ್ತೆ. ಗುಣಿಸಿದ್ರೆ 12 ಬರಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನಪ್ಪಾ ಅಂದ್ರೆ ಮಧ್ಯದ ಪದ ಮೈನಸ್ 7 ಬರಬೇಕು. ಚಿಹ್ನೆ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡ್ರಿ, ಮೊದಲಕ್ಕೆ ಆ ಎರಡು ನಂಬರ್ ಬಗ್ಗೆ ವಿಚಾರ ಮಾಡ್ರಿ. ಸೊ 12 ಬರ್ಬೇಕಂದ್ರೆ ನಮಗೆ ಇದನ್ನ ಏನೇನ್ ಮಾಡಿದ್ರೆ ಬರ್ತದೆ, ಏನೇನ್ ಗುಣಿಸಿದ್ರೆ ಬರ್ತಂದ್ರೆ 3 ಮತ್ತು 4 ಗುಣಿಸಿದ್ರೆ ಬರ್ತದೆ. ಇಲ್ಲ ನಮಗೆ ಮೈನಸ್ 7 ಬರ್ಬೇಕ್ರಿ. ಇದು ಪ್ಲಸ್ ಇರ್ಬೇಕಂದ್ರೆ ಇವೆರಡು ಚಿಹ್ನೆ ಪ್ಲಸ್ ಇರ್ಬೇಕು, ಅಥವಾ ಎರಡು ಚಿಹ್ನೆ ಏನಾಗಿರ್ಬೇಕು ಅಂದ್ರೆ ಮೈನಸ್ ಆಗಿರ್ಬೇಕು. ಓಕೆ, ಸೊ ಮೈನಸ್ 3 ಇಂಟು ಮೈನಸ್ 4 ಮಾಡಿದ್ರೆ ಪ್ಲಸ್ 12 ಬರುತ್ತೆ, ಮೈನಸ್ 3 ಮೈನಸ್ 4 ಮಾಡಿದ್ರೆ ಮೈನಸ್ 7 ಬರುತ್ತೆ. ಓಕೆ, ರೈಟ್. ಸೊ ಇದನ್ನ ಯಾವ ರೀತಿ ಬರ್ಕೋಬೋದ್ರಿ, x square minus 3x minus 4x plus 12 is equal to 0. ಇವೆರಡರೊಳಗೂ x common ತೆಗಿತೇನ್ರಿ. ಇಲ್ಲೇನು ಉಳಿತೈತಿ? x minus 3 ಬರ್ತೈತಿ. X into x x square, x into 3 minus 3x. Okay, ಇಲ್ಲಿ x minus 3 ಬಂದೈತಿ ಅಂತಂದ್ರೆ ಇಲ್ಲೂ ಸಹಿತ x minus 3 ಬರ್ತದ. ಓಕೆ, x ಎದರಿಂದ ಗುಣಿಸಿದ್ರೆ ಮೈನಸ್ 4x ಬರ್ತರಿ, ಮೈನಸ್ 4ರಿಂದ ಗುಣಿಸಿದ್ರೆ ಬರ್ತದ. ಒಂದ್ಸರಿ ಇದನ್ನ ಇಂಟು ಮಾಡಿ ನೋಡ್ರಿ, ಇದು ಕರೆಕ್ಟಾಗಿ ಬರ್ತದೆ ಇಲ್ಲೋ. 4 ಇಂಟು x minus 4x minus 4 into minus 3 plus 12 ಬರ್ತದ. ಓಕೆ, ಸೊ ಇದ್ರೊಳಗು ಎರಡರೊಳಗು ಏನಪ್ಪಾ ಅಂದ್ರೆ x minus 3 ನಾವು ಕಾಮನ್ ತೆಗೆದ್ವಿ ಅಂದ್ರೆ ಇಲ್ಲೇನು ಉಳಿತೈತ್ರಿ? x ಉಳಿತೈತಿ. ಇಲ್ಲೇನು ಉಳಿತೈತಿ ಅಂದ್ರೆ ಮೈನಸ್ 4 ಉಳಿತೈತಿ, is equal to 0. X minus 3 ಇವೆರಡು ಗುಣಿಸಿದ್ರೆ 0 ಆಗತ್ತಂತಂದ್ರೆ x minus 3 is equal to 0 ಆಗಿರ್ತೈತಿ, ಅಥವಾ x minus 4 is equal to ಏನಂದ್ರೆ 0 ಆಗಿರುತ್ತೆ. ಮೈನಸ್ 3 ಬಲಗಡೆ ಹೋದ್ರೆ ಏನಾಗುತ್ತೆ ರೀ? ಪ್ಲಸ್ 3 ಆಗುತ್ತೆ. ಮೈನಸ್ 4 ಬಲಗಡೆ ಹೋದ್ರೆ ಏನಾಗುತ್ತೆ ಅಂದ್ರೆ ಪ್ಲಸ್ 4 ಆಗಿರ್ತೈತಿ. ಓಕೆ, ಹಂಗಂದ್ರೆ ಈ ಒಂದು ಕಂಡುಹಿಡಿದಿರುವಂತಹ ಬಹುಪದೋಕ್ತಿಯ ಒಂದು ಶೂನ್ಯತೆ ಏನಪ್ಪಾ ಅಂತಂದ್ರೆ 3 ಆಗಿತ್ತಂತಂದ್ರೆ ಇನ್ನೊಂದು ಶೂನ್ಯತೆ ಏನಾಗುತ್ತೆ ಅಂತಂದ್ರೆ 4 ಆಗಿರುತ್ತೆ. ಒಂದ್ಸಾರಿ ಇದು 3 ಆಗಿದ್ರೆ ಇದೇನಾಗಿರ್ತೈತ್ರಿ? 4 ಆಗಿರುತ್ತೆ. ಹಂಗಂದ್ರೆ ಒಂದ್ಸಾರಿ ಇದನ್ನೇನಪ್ಪಾ ಅಂತಂದ್ರೆ ವೆರಿಫೈ ಮಾಡ್ಕೊಳ್ಳೋಣಂತ್ರಿ. ವೆರಿಫೈ ಮಾಡೋಣ. ಏನಂತಂದ್ರೆ ಇವೆರಡರ ಮೊತ್ತ 3 ಪ್ಲಸ್ 4 ಮಾಡಿದ್ರೆ 7 ಬರಾಕತ್ತೈತಿ. ಸೊ ರೈಟ್ ಅದ. ಆನಂತರ ಅವೆರಡರ ಗುಣಲಬ್ಧ ಏನಂತಂದ್ರೆ 3 ಇಂಟು 4 ಮಾಡಿದ್ರೆ 12 ಬರಾಕತ್ತೈತಿ. ಸೊ ಅವ್ರು ಕೊಟ್ಟಿರುವಂತ ಬೆಲೆಗಳು ಬರಾಕತ್ತಾವು. ಸೊ ನಾವು ಮಾಡಿರುವಂತ ಉತ್ತರ ಸರಿ ಅದ. ಓಕೆ ರೈಟ್, ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇವಿಷ್ಟು ನಮ್ಮ ಬಹುಪದೋಕ್ತಿ ಪಾಠದ ಮೇಲಿನ 3 ಅಂಕದ ಪ್ರಶ್ನೆಗಳಾಗಿದ್ದು ರೀ. ಮುಂದಿನ ವಿಡಿಯೋದಾಗ ಏನ್ ಮಾಡೋಣ ಅಂತಂದ್ರೆ 4 ಮತ್ತು 5 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ಇಲ್ಲಿವರೆಗೂ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ, ಇಲ್ಲ ಸರ್ that ಇದು ಬಿಟ್ಟು ನಮಗೆ ಇನ್ನೂ ಬೇರೆ ಡೌಟ್ಸ್ ಇದಾವು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರಿ. ನಿಮ್ಗೆ ಸ್ವಲ್ಪ ಹೊತ್ತಿನೊಳಗೆ ಏನಂತಂದ್ರೆ ಉತ್ತರ ನಾನು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೇನೆ. ಓಕೆ, ನಿಮ್ಗೆ ಓದು ಚೆನ್ನಾಗಿರ್ಲಿ, ನಿಮ್ಗೆ ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ಲಿ, ಆನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.